ಜಗದ ಗುರು ರೇವಣಸಿದ್ದೇಶ್ವರ
ಹಾ
ಕೊಲ್ಲಿ ಪಾಕದಾಗ ಸೋಮವಾರ ದಿವಸ ಉದ್ಭವಿಸಿ ಅಂತ ರೇವಣ ಸಿದ್ಧ.
REVANASIDDA
ಸರೋಜಾತ ಮುಖದಿಂದ ಹುಟ್ಟದಂತ ರೇವಣ ಸಿದ್ಧ ಒಬ್ಬ.
ಒಬ್ಬ.
ಕೊಲ್ಲಿ ಪಾಕದಾಗ ಸೋಮೇಶ್ವರ ಲಿಂಗದಾಗ ಹುಟ್ಟದಂತ ರೇವಣ ಸಿದ್ಧ ಒಬ್ಬ. ರೇವ ಮಣ್ಣಾಗ ಹುಟ್ಟದಂತ ರೇವಣ ಸಿದ್ಧ ಒಬ್ಬ.
ನನಗ ಅರ್ಥನೇ ಬರ್ಲತ್ತವ್ರ ಈಗ ಈ ನೀವು ಹೇಳಕತ್ತಾರ ತಾವನ ಮನೆ ಒಂದು REVANASIDDA ಪೂಜಾರಿಗಳು ಹಾರ.
ಮೂರ್ ನಾ ಏನ್ ಹೇಳ್ತಾ, ಮೂರ್ ಮಂದಿ ರೇವಣ ಸಿದ್ಧನ ಹಾರ ಜಗದ ಗುರು ರೇವಣ ಸಿದ್ಧತ್ತೀರಿ, ಅವ ಯಾವ?
ಹಾ ಹಾ ಹಾ
ಮತ್ತ ಮೇಲಾಗಿ ಎಲ್ಲಾರ ಗುರು ಅಲ್ಲ ಪರ್ವತಾರ,
ಹಾ
ಅವ ಯಾ ಗುರುವ? ಮಾಳಿಂಗರಾಯನ ಗುರು ಬೀರಪ್ಪ.
ಹಾ ಹೌದು.
ಆ ಏಳು ತಲೆ ಹಿಡಿದು ಸೊನ್ನಾರ ಸಿದ್ಧ.
ಹಾ ಮುಂದ ಬೀರದೇವ.
ಅವ್ರ ಮನಿತನದಾಗ ಆಲಕರಾಯ್, ಪಾಲಕರಾಯ್, ಕರಿಗೌಡ, ಕೆಂಚಗೌಡ, ಸ್ವಾಮರಾಯ್, ತುಕ್ಕಾಪರಾಯ್, ಬಾಳಿಂಗರಾಯ್, ಜಕರಾಯ ಏಳು ತಲೆ ರಾಘವರ ಒಳಗ ಅವ್ರಿಗೆ ಸೊನ್ನಾರ ಸಿದ್ಧ ಗುರುವ ಏಳು ತಲೆ ಇರು.
ಅವ ಗುರು ಆಗೋಣ, ಬೀರದೇವರ ಗುರುವ.
ಒಂದು ಮಾಳಿಂಗರಾಯನ ಕಾಲಿಗೆ ಇರ್ತಿಲ್ಲ ಬೀರದೇವ್ರ ಗುರು.
ಹಾ ಮುಂದ
ಏಳು ತಲೆ ಹಿರಿಯರಿಗೆಲ್ಲ ಗುರು ಬೇರೆನೇ ಅದ, ಅವ್ರಿಗೆ ಬೀರಪ್ಪ ಸಂಬಂಧ ಇಲ್ಲ.
ಹಾ ಇಲ್ಲ.
ಅಂದ್ರ ಎಲ್ಲಾರು ಗುರು ಬೀರದೇವ್ರಿಗೆ ಲಿಂಗ ಕಟ್ಟದ ಯಾವಾಗ ರೇವಣ ಸಿದ್ಧ.
ಹಾ
ಹಾಲು ಮತ್ತ ಕುರುಬರ ಮನೆಯಾಗ ದೇವರಾಗಿ ಮೆರೆಯತ್ತ ಆಶೀರ್ವಾದ ಮಾಡಲಿ ಬೀರಲ್ಲಿ ರೇವಣ ಸಿದ್ಧ ಲಿಂಗ ಕಟ್ಟದ.
ಹಾ
ಹಳೆಗ ಬೀರ ದೇವರ ಗುರು ಯಾರು? ರೇವಣ ಸಿದ್ಧ.
ಹೌದು ಹೌದು.
ಲಿಂಗ ಕಟ್ಟೇನಂತ ಹೇಳಿ ಕೇಳಿದ್ರ ಅದಕ್ಕ ತಮ್ಮ ಎಲ್ಲಾರು ಗುರು ಜಗದ ಗುರು ರೇವಣ ಸಿದ್ಧ ನೀಜರ ಅಂದ್ರೆ ನಾವೇನ್ ಜಗ ಬಿಟ್ಟಿ ಅಂತ ಪಾಕಿಸ್ತಾನದಾಗ ನಾವು ಜಗದಾಗೆ ಇದ್ದೇವು.
ಹಾ ಇಲ್ಲ.
ನಮಗೆ ಯಾಕ ಒಬ್ಬ ಹೇಳಿ ಸಾವಿರ ಕಬಲಿಲ್ಲ ನಮಗೆ ಗುರುಗೌರಿ ಸೋಮ ನಿಂಗೆ ಒಬ್ಬನೇ ಗುರು ಅಂದ.
ಹೌದು ಹೌದು.
ಹಂಗ ಹೇಳ್ತೇನೆ ಹೇಳಿದಾಗ ಒಂದೇ ಗುರು ನಿಮ್ಮಲ್ಲಿ ಯಾವಾಗ ತೋರ್ಕೊಂಬರ್ರಿ,
ಹಾ ನಮ್ಮಲ್ಲಿ ಸ್ವಾಮಿನಿಗೆ ಹೆಂಗ ಅದಾನ ನಿಮ್ಮಲ್ಲಿ ಒಬ್ಬನೇ ಬೇಕು.
ಒಬ್ಬನೇ ಬೇಕು.
ಹಾ
ಒಮ್ಮೆ ಬೀರಪ್ಪಂತ ಹೋಗ್ತೀರಿ ಗುರು ಅಂತ, ಒಮ್ಮೆ ರೇವಣ ಸಿದ್ಧ ಅಂತೀರಿ, ಒಮ್ಮೆ ಸೊನ್ನಾರಿ ಸಿದ್ಧ.
ಸ್ವಾಮಿ. ಹಾ
ಹೇಳ್ತೇನೆ ದೇವರು ಸೊನ್ನಾರಿ ಸಿದ್ಧ ಅಂತೀರಿ, ಒಬ್ಬನ ವಾಕ್ ಸಿದ್ಧ.
ಬರ್ತಾನ ನಮ್ರಿ ಜ್ವರ ಬಂದ್ರಿ. ಹಾ
ಯಾವಾಗ ಉತ್ತರ ಹೇಳ?
ಯಾವಾಗಿದ್ರ ಒಂದೇ ಕೊಡ್ರು.
ಏ ಯಾವಾಗ ಹೇಳ ನೀನು ಉತ್ತರ ಯಾವಾಗ ಹೇಳು? ಈಗೇನ ಪುರಾಣ ತೋರ್ಸಿ ಹೇಳ ಯಾರು? ಎಸ್ ಅಲ್ಲಿ ನಿಮ್ಮ ಮನೆ ಕೇಳು. ಪುರಾಣದಾಗ ಏನ್ ನಿಮ್ಮ ಮಾಯ ಬರಲ್ಲ, ನಾವೇನ್ ಮಾಡೋದು ಇಲ್ಲಿ? ಏ ಅವಸರ ಮಾಡೋದು ಕೊಡು, ಜಗಳ ಬೇಡ, ಕಿರಿಕಿರಿ ಬೇಡ. ಆದ ಕಾರಣ ಯಾರು ಏ ಸುಮ್ ಕೊಡ್ರಿ, ವಯಸ್ಸು ದಂಡಿಗೆ ಬಂದವ ಈಗ ಅಂತ ಅದು ಪೈಲದಾಗ ಮಾಡಕ್ ಹೋಗ್ಬೇಡ್ರಿ. ಆದ ಕಾರಣ ಅವ ಹಾಡ ಹಾಡ್ತಾನ ಚಲೋ ಮನುಷ್ಯ ಸಿರ್ಸ ಇಲ್ಲ. ಅವ ನೋಡಿದ್ರೆ ಎಷ್ಟು ಹಾಲು ಮತ್ತು ಮೇಲೆ ಭಕ್ತಿ ಅದ ಒಂದು ಜಾತಿಲಿ. ಅವ ತಳವಾರ ಪಕ್ಕಿ ಅಂದ್ರೆ ಕೋಳಿ ಪಕ್ಕಿ ಅವ ಜಗ. ಏ ನಮಗೆ ಹೇಳಿ ಶಿವ, ನೀನು ಶಿವ, ನೀ ಎಲ್ಲೇ ಇದ್ದೀವಿ?
ನೀ ವಾಲ್ಯ ಕೋಳಿ ಪಾಪ ಮಾಡಿ ಏಳ ರಂಗನಿಗೆ ಹಳ ತುಂಬಿವು.
ಹಾ
ಮುಂದ ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಅವರು.
ಹಾ ರುಚಿಯಾವ
ಹಂಗ ಇಂಗಳೇಶ್ವರ ಸಿರಸೈಲ ಕೋಳಿ ಸಮಾಜದಾಗ ಹುಟ್ಟಿದ ಸದ್ಯಕ್ಕೆ ಹಾಲು ಮತ್ತು ಸೂರ್ಯ ಹೊಂಟ ಸೂರ್ಯ ಮುಣಗಲಿ ಹೆಸರು ಪಡೆದು ಇವನಂಗ ಹಾಡೋರು ಇನ್ನು ಹಾಲು ಮತ್ತದಾಗ ಯಾರೂ ಹುಟ್ಟಂಗಿಲ್ಲ.
ಹುಟ್ಟಿದ್ರ ಸತತ ಹೆಸರ ಹುಟ್ಟಂಗಿಲ್ಲ.
ರಗಡ್ ಮಂದಿ ಹಾಡ್ಯಾರ ಹಿಂದ, ಮುನ್ನೂರು ಮಂದಿ ಹಾಡ್ತಾರ ಖರೆ, ಇವನಂಗ ಹಾಡೋರು ಯಾರು ಹುಟ್ಟಂಗಿಲ್ಲ.
ಇವರು ಹಾಡ್ತಾರಲ್ರಿ,
ಅದು ಗುರು ಕರುಣೆ, ಗುರು ಅರ್ಥಕರಣ, ಗುರು ಪ್ರೇಮ್ ಬೇಕು.
ಇವರು ಇವರು ಹಿಂದಾದವ್ರು ಹಾಡ್ತಾರಲ್ರಿ.
ಅದು ಬಿಡು. ಜವನಗೌಡರು ಚಾತುರ್ಯ ಪಂಚಮಸಾಲಿ ಅಂತ ಗೌಡಿದ್ದ ಹಾಲು ಮತ್ತದಾಗ ಹೊಕ್ಕಿದ ಹಾಡ್ದ.
ಹಾ ಹೌದು.
ಸಾಯನ ಮುಂದೆ ಬಂದ್ರೆ ಹಾಡ್ತಾನಿ.
ಹಾ ನಮಗ
ಯಾರ ಹೊಳ್ಳಿದ ಮೇಲೆ ವಿಶ್ವಾಸ ಇಟ್ಟರ ಜಾತಿ ಭೇದ ಅಂದಿಲ್ಲ. ಹಾಲು ಮತ್ತು ಶಿವಸ್ಥಾನ ಇದು ಎಲ್ಲರಿಗೂ ನೆಮ್ಮದಿ.
ನಮಗ್ ಗುಲಾಲ್ ತಗೊಂಡು ಆಡಂಗಿಲ್ಲ.
ಹಾ ನಡುವನು ಕುಲಕರ್ಣಿ ಅವರು ಬ್ರಾಹ್ಮಣರವರು, ಕಾರ್ಖಾನೆ ಹಾಕಿರ ಮುಸಲ್ರಾಮ.
ಹಾ ಹೌದು.
ವಿಚಾರ ಮಾಡಿ ನೀವು ನಮ್ಮನ್ನ ತುಕಾರಾಮ ನಮ್ಮನಿಗ್ಯಾರ ಖರೆ ಜಗತ್ತಿನಾಗ ಮಹಾರಾಜ ಅನ್ಸ್ಕೊಂಡ್ರು.
ಹಾ ಹೌದು.
ಎದರ ಕಾಲಾಗ ಈ ಶಿವಸ್ಥಾನದಾಗ ತಾಕತ್ತದ ಭಂಡಾರದಾಗ.
ಆದ್ರೆ ಆದ್ರೆ
ಅದಕ್ಕ ಬಂದ ಬಿದ್ದಿನ ಸ್ವಾಮ ನಾ ಹಾಡುದು, ಮದ್ವೆ ಮಾರ ಹಾಡುದು, ಮಾರ ಇದು ಒಬ್ಬ ಇಲ್ಲ.
ಹಾ
ಇತರ ಸಮಾಜದವ್ರು ಜಗ ಬೆಳೆಸಿದ್ರು ಅದು ಬಹಳ ಮೂವತ್ತು.
ಹೌದು ಹೌದು ಹೌದು.
ಯಾವ ಮಾಳಿಂಗರಾಯ ಕೈಲಾಸದಾಗ ಒಂದು ಬಾರಾಮತಿ ಗೌಡ್ರ ಮಗ ಭಕ್ತಿ ಮಾಡಿ ಕೆರೆ ಸಣ್ಣ ಕೂಸಿದ್ದ ಭಕ್ತಿ ಮಾಡಿ ಹಾಲು ಹಳ್ಳದ ಸಿತ ತಗೊಂಡು ಬೀರದೇವ್ರಿಗೆ ಹೋಗಿ ದಿನ ಉಣಿಸ್ತಿದ್ದ.
ಹಾ ಹೌದು.
ಶಿವ ಪಾರ್ವತಿ ಇಂಥ ಒಂದು ಕುರುಬನ ಭಕ್ತಿಗಾಗಿ ಮೆಚ್ಚಿ ಕೆಳಗೆ ಬಂದ್ರು. ಎಂಬತ್ತೊಂಬತ್ತು ವರ್ಷದ ಮುದುಕ ಮುದುಕಾಗಿ ಕಾತುರ ಕಂಟೆಯಾಗಿ ಬಿದ್ದು ನೇಳುತ್ತಿದ್ರು. ಮಾಳಿಂಗರ ಹೈದು ಹೊಂಟಿದ್ದ.
ಹಾ
ಯಪ್ಪ ನೀರ ನೀರ್ ಹತ್ತಿದ್ರು. ಅಳೆ ಮಾಳಿಂಗರ ಅಂದ, ಉರ್ಮಡಿ ದೇವರ ಉಗ್ರಗಣ್ಣಿನ ದೇವರ ಯಾಂಗ ಶ್ರಾಪ ಕೊಡ್ತಾವ ನಾ ಹಾಳಾತೇಳಿ ಅಂಜಿಲ್ತಿದ್ದ.
ಹಾ ಹೌದು ಹೌದು.
ನೀರ ನೀರ ಅಂದ ಬಳಕ ಅಳೆ ಬಂದ ಹೊಳ್ಳಿ ಯಾರು ಗುರು ಶ್ರಾಪ ಕೊಡ್ತಾರ ಕೂಡಲೇ ಅವ್ರ ಬಾಯಾಗ ನೀರ್ ಹಾಕದ.
ಹಾಕಿ
ನೀರ್ ಹಾಕಿ ತೊಡಿ ಮೇಲೆ ತೋಲಿಕ್ಕೆ ಆಟ ಮನಸ್ಸದ ಶಿವಾನಿ ಅಂತ ಸೋರ್ತಿತ್ತು. ಮೈ ಮೇಲಿನ ಅರ್ಬಿ ತೆಗೆದೆಲ್ಲ ವರ್ಷದ ವರ್ಷದ್ರು ಕಮ್ಮಾಡಿಲ್ಲ. ನ್ಯಾರಿಗೆ ಹಚ್ಚಿ ನೆಕ್ಕದ ಮಾಳಿಂಗರಾಯ, ನ್ಯಾರಿಗೆ ಹಚ್ಚಿ ನೆಕ್ಕದ ಬಳಕ ಕಿವಾನಿ ಅಂತ ಒಮ್ಮೆ ನಿಂತು ಬಿಡ್ತು.
ಹಾ ಎತ್ತು ಬಿಡ್ತು ಶಿವ.
ಅಲೆ ಅಂದ್ರೆ ಮಾಳಿಂಗರಾಯ ಯಾರು ಬೇಡ್ತೀವಿ ಏನಂದ್ರ ಸೂರ್ಯ ಚಂದ್ರ ಇರುವವರೆಗೆ ನೆನವಂದ ಗಂಗೆ ಹರವರಿಗೆ ನೀವು ಬಂದು ನನಗೆ ಮುಂಡಾ ಸಹಾಯ ಮಾಡಿ ನೀವು ಕೂಲು ಕೊಟ್ಟು ಹೋಗ್ಬೇಕಂತೇಳಿ ಆಶೀರ್ವಾದ ಪಡ್ಕೊಂಡ ಅವನ ಭಕ್ತಿಗಾಗಿ ಶಿವಪಾರ್ವತಿ ಹೇಳಿದ್ರು.
ಹೌದು ಹೌದು.
ಅದಕ್ಕೆ ಅಂತ ದೇವ್ರ ಹಾಡು ಭಕ್ತಿಲಿ ಯಾರು ಹಾಡ್ಯಾರ ದಂಡಿ ಮುಟ್ಟ್ಯಾರ, ನಡು ಕಚ್ಬಿಚ್ಚಿ ಯಾರು ಮಾಡ್ಯಾರ ಕಚ್ಬಿಚ್ಚಿನೇ ಆಗ್ಯಾರ.
ಹಾ ಹೌದು ಹೌದು.
ಅದಕ್ಕೆ ಎಟ್ಟೆ ಕಡೆ ಹಾಡಕ್ ಶಣಿ ಖರೆ
ಇವರು ಬಂದಾರ ನೋಡ್ರಿ.
ಇವಾಗ ಕೂತ ನೋಡು ಗುಂಟಕಲ್ ನಂಬರ್ ಹಾಕೋರಂಗ ಇವನೇ ಇವನೇ ಬೆಂಕಿ ಹಚ್ತಾನ.
ಯಾರು ಮಾಡ್ತಾರೆ ಹಿಂದೆ ಕೂತು ಕಡ್ಡಿ ಹತ್ತು ತೆಗೆದು ಹೋದ್ರಿ ಒಂದು.
ಇವನೇ
ಕರೆ ನಮ್ಮ ಅಣ್ಣಗಳು ಒಂದು ಒಂದು ಜನಪದ ಜ- ಧಾಟಿ ಹಾಡಲತ್ತಾರೆ ಅವರು.
ಯಾರು?
ಅಣ್ಣಗಳು.
ಹಾಡಿ.
ಹಾ ರೀ. ಹಾ, ಕಣ್ಣಿನೊಳಗ ಕು-
ಏ, ನೀ ಯಾವ ಸುಮ್ಮ ಮಾಡು, ನೀ ಯಾವ ಕೆಳಗೆ ಹಾಡ್ರಿ. ಯಾವ ಕನ್ನವ ಹಾಸಂಗಿ ಮಡ್ಡಿಗೆ ಬಂದು ಮಗನಿಗೆ ಹುಡುಕ್ಯಾಡ್ಕೊತ ಬಾಲ್ಯಾರಿಗೆ ಕೇಳ್ತಾರೆಪ್ಪ, ನನ್ನ ಕಂದು ಯಾರು ನೋಡಿ ಹದಿಮೂರು ದಿನದ ಕಂದು ಮಲಕಾರ್ಸಿದ ತೋಟ್ಲಾರ ಹೋಗ್ಯಾನ, ಯಾರು ನನ್ನ ಕೂಸಿ ನೋಡ್ರಿ ಅಂತ ಕನ್ನವ ದುಃಖ ಹಂಗ್ ಮಾಡಿ ಮಗನಿಗೆ ಹುಡುಕ್ಯಾಡ್ತಾರೆ.
ಹಾ. ಹಾ.
ಐತ್ ನೋಡಿ ಖ್ಯಾಲಿ ಹಾಡಿ ನಮ್ಮ ಇಂಗಳೇಶ್ವರ ಮ್ಯಾಲಿಗೆ ಪಾಳಿ ಹೋಗ್ತದ, ಸದಪಾಟಿ ಬಿಡುದ್ರಿ.
ಹೌದು. ಹೌದು. ಹಲೋ ಹಲೋ.